ಈ ದಿನ ಸ್ವಾಮಿ ವಿವೇಕಾನಂದ ಇಂಗ್ಲಿಷ್ ಮಾಧ್ಯಮದ ಶಾಲೆಯಲ್ಲಿ ತಾಲೂಕು ಮಟ್ಟದ ಬಾಲ್ ಬ್ಯಾಡ್ಮಿಂಟನ್, ಕಬಡ್ಡಿ ಮತ್ತು ಕುಸ್ತಿ, ಯೋಗ ಎಲ್ಲವನ್ನು ಏರ್ಪಾಡು ಮಾಡಲಾಗಿರ್ತದೆ. ಅದ್ಧೂರಿಯಾಗಿ ನಡೀತಾ ಇದೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಾಲೆಯ ಗ್ರೌಂಡಲ್ಲಿ ಒಂದು ಸ್ಟೇಡಿಯಂ ಕ್ರಿಯೇಟ್ ಮಾಡಿ ಅದರಲ್ಲಿ ಮಾಡ್ತಾ ಇದ್ದೀವಿ. ಇದು ನೋಡಿದಾಗ ಬಿ ಇ ಅವರಾಗಲಿ, ನಮ್ಮ ಫಿಸಿಕಲ್ ಟೀಚರ್ಗಳು, ಅವರ ಅಧ್ಯಕ್ಷರಾದ ಶಂಕರಪ್ಪನವರು ಇವರೆಲ್ಲ ಹೇಳಿದ್ದು, ಸರ್ ಇಷ್ಟು ಅದ್ಭುತವಾಗಿ ಸ ಒಂದು ಗ್ರೌಂಡ್ ಮಾಡಿದ್ದೀರಾ. ನಾನು ಹೇಳಿದೆ, ಈಗಿನ ಜನರೇಷನ್ಗೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯೆ, ಆಟ ಮತ್ತು ಪಾಠ ಎರಡೂ ಇದ್ರೇನೆ ಆ ಮಗನ ಅವರ ಮಕ್ಕಳ ಒಂದು ಏನಿರುತ್ತೆ ಮೆಮೊರಿ ಮೆಮೊರಿ ಪವರ್ ಆಗಲಿ ಪ್ರತಿಯೊಂದು ಇನ್ಕ್ರೀಸ್ ಆಗೋದು ಎಲ್ಲಿ ಅಂದರೆ ಬೆಳಗ್ಗೆ ಎದ್ರೆ ವ್ಯಾಯಾಮ ಇರಬೇಕು, ಇಲ್ಲ ಜಿಮ್ಮು ಇಲ್ಲ ಸ್ವಿಮ್ಮು ಇರಬೇಕು, ಅದ್ರ ಜೊತೆಗೆ ಮೆಡಿಟೇಷನ್ನು, ಯೋಗ ಇದ್ದು ಇದ್ರ ಜೊತೆಗೆ ಸ್ಪೋರ್ಟ್ಸ್ ಇದ್ದರೆ ಅವರು ಯಾವುದೇ ಒಂದು ಸಬ್ಜೆಕ್ಟಲ್ಲಾಗಲಿ ಎಲ್ಲ ರೀತಿಯಲ್ಲೂ ಉನ್ನತಿ ಪಡೆಯೋದಕ್ಕೆ ಒಂದು ಇದು ಇದು ಅನುಕೂಲ ಮಾಡ್ತದೆ. ಯಾಕಂದರೆ ಆದ್ದರಿಂದ ಎಲ್ಲ ಶಾಲೆಗಳವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಪ್ರತಿಯೊಂದು ಮಕ್ಕಳಿಗೂ ಪಾಠದ ಜೊತೆಗೆ ಆಟನೂ ಆದ್ಯತೆ ಕೊಡಬೇಕು ಅಂತ ಹೇಳಿ ನಾನು ಈ ಈ ದಿನ ಏನು ನಡೀತಾ ಇದೆ ಅದ್ದೂರಿಯಾಗಿ ತಾವೆಲ್ಲ ಬಂದಿದ್ದಾರೆ ಎಲ್ಲ ಶಾಲೆಗಳವರು. ಇಲ್ಲಿ ನಮ್ಮ ಶಾಲೆ ಎಲ್ಲ ಅಧ್ಯಾಪಕರು, ನಮ್ಮ ಪಿ ಟಿ ನಾಗೇಶ್ ನಾಯಕ್ ಅವರು, ಇವರೆಲ್ಲ ಒಂದು ಇದರಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಸೆಕ್ರೆಟರಿ ಅವರಾದ ಶ್ರೀನಿವಾಸ್ ಅವರು ಇಲ್ಲಿದ್ದಾರೆ. ಅದರಿಂದ ಅವ್ರಿಗೆಲ್ಲ ಧನ್ಯವಾದಗಳು ಹೇಳಿ, ಎಲ್ಲ ಪೇರೆಂಟ್ಸ್ ಹೇಳೋದು ಒಂದೇ, ಅವ್ರ ಪಾಠದ ಜೊತೆಗೆ ಆಟಕ್ಕೂ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಆ ಮಕ್ಕಳ ಒಂದು ಬುದ್ಧಿ ಮತ್ತು ಅವರ ಜ್ಞಾಪಶಕ್ತಿ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ ಅಂತ ಮತ್ತೆ ಮತ್ತೆ ಹೇಳ್ತಾ ನಾಲ್ಕು ಮಾತು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಸರ್, ಈಗ ಒಲಿಂಪಿಕ್ಸ್ ಗೇಮ್ಸ್ ಬಂದಾಗ ನಾವು ನಮಗೆ ಮೆಡಲ್ಸ್ ಬಂದಿಲ್ಲ ಅಂತ ಯೋಚನೆ ಮಾಡ್ತೀವಿ. ಮೂಲಭೂತ ನಾವು ಗ್ರೌಂಡೇ ಕೊಟ್ಟಿರಲ್ಲ, ಮೆಡಲ್ಸ್ ಹೆಂಗ್ ಬರಕ್ ಸಾಧ್ಯ?
ನೋಡಿ, ಎಲ್ಲಾ ಎಲ್ಲಾ ದೇಶಗಳಲ್ಲೂ ಒಂದು ರೂಲ್ ಮಾಡಿದ್ದಾರೆ. ಎಸ್ಪೆಷಲಿ ಎಲ್ಲೂ ಬೇಡ, ಆಂಧ್ರದಲ್ಲಿ ಹೈದರಾಬಾದಲ್ಲಿ ಹೋದ್ರೆ ಒಂದು ಶಾಲೆಗೆ ಇಷ್ಟು ಗ್ರೌಂಡ್ ಇರಬೇಕು, ಇಲ್ಲಿದೆ ಅದಕ್ಕೆ ಪರ್ಮಿಷನೇ ಕೊಡಬಾರ್ದು ಅನ್ನೋ ಮಟ್ಟದಲ್ಲಿ ಹೈದರಾಬಾದಲ್ಲಿ ಮಾಡಿದ್ದಾರೆ. ಇದೆಲ್ಲ ಈ ಮೂಲ ಮೂಲಭೂತ ಸೌಕರ್ಯಗಳೆಲ್ಲ ಇರಬೇಕು ಅನ್ನೋದನ್ನ ನಾವು ಹೈದರಾಬಾದಲ್ಲಿ ನಾನು ಹೋದಾಗ ಮೊನ್ನೆ ಎಲ್ಲಾ ಶಾಲೆಗಳಿಗೂ ಎಷ್ಟೆಷ್ಟು ಜಾಗ ಖಾಲಿ ಜಾಗ ಬಿಟ್ಟಿದ್ದಾರೆ ಅಂದ್ರೆ ನನಗೆ ಆಶ್ಚರ್ಯ ಆಯ್ತು. ಆದ್ರಿಂದ ಯಾರು ಪಿ ವಿ ಸಿಂಧು ಆಗ್ತಾಳೋ, ಯಾರು ಮೇರಿ ಕೋಮ್ ಆಗ್ತಾಳೋ, ಅವರೆಲ್ಲ ಬಡ ಕುಟುಂಬದಿಂದ ಬಂದವರು. ಸಾನಿಯಾ ಮಿರ್ಜಾ ಆಗಲಿ, ಅವರೆಲ್ಲ ಒಂದು ಸಾಧಾರಣ ಇದರಿಂದ ಬಂದು ಇವತ್ತು ಅಷ್ಟು ಮಟ್ಟಕ್ಕೆ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಆ ಆಟಕ್ಕೆ, ಆ ಪಾಠಕ್ಕೆ ಎಷ್ಟು ಇದು ಕೊಡ್ತೀರೋ ಅಷ್ಟೇ ಆಟಕ್ಕೂ ಕೊಡಬೇಕು ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ.
ಈ ದಿನ ವೇದಿಕೆಯ ಅಲಂಕರಿಸಿರುವ ನಮ್ಮ ಬಿ ಅವರೇ, ಇದನ್ನು ನಮಗೆ ಈ ಸ್ಪೋರ್ಟ್ಸ್ ಇನ್ನೂ ನಮ್ಮ ಗ್ರೌಂಡ್ ಮುಗ್ದೇ ಇರಲಿಲ್ಲ. ಆದ್ರೆ ನಮ್ಮ ನಾಗೇಶ್ ನಾಯಕ್ ತಮ್ಮನ್ನೆಲ್ಲ ಎಲ್ಲಾರನ್ನು ಭೇಟಿ ಮಾಡಿ, ಇಲ್ಲಪ್ಪ ಅರ್ಧಂಬರ್ಧ ಆಗಿದೆ, ಇನ್ನೂ ಸ್ಟೇಡಿಯಂ ಕಂಪ್ಲೀಟ್ ಆಗಿಲ್ಲ ಅಂದ್ರೆ, ಆದ್ರೂ ನೀವು ಅರೇಂಜ್ ಮಾಡಿ ಸರ್ ಅಂದ್ರೆ, ನೀನ್ ಮಾಡಪ್ಪ ಏನೇನ್ ಮಾಡ್ತೀಯ ಅಂತ ಹೇಳಿ ಮಾಡಿದ ನಮ್ಮ ಮತ್ತು ಇಲ್ಲಿ ಸೇರಿರುವ ನಮ್ಮ ರಹೀಂ ಶರೀಫ್ ಅವರೇ, ಅದೇ ರೀತಿಯಲ್ಲಿ ದೈಹಿಕ ಶಿಕ್ಷಣ ಅಧ್ಯಕ್ಷರಾದ ಶಂಕರಪ್ಪನವರೇ, ನಾಗರಾಜ್ರವರೇ, ಮಂಜುನಾಥ್ರವರೇ, ಮತ್ತೆ ನಮ್ಮ ನಾನು ಸ್ಮರಿಸಲೇಬೇಕು ನಮ್ಮ ನಾಗೇಶ್ ನಾಯಕ್ ಪಾಪ ರಾತ್ರಿ ಹಗಲು ಒಂದು ವಾರದಿಂದ ಅವ್ರಿಗೆ ಒಂದು ತಿಂಗಳಿಂದ ಟ್ರೈನಿಂಗ್ ಕೊಟ್ಟು ಕಡೆಗೆ ಇಲ್ಲಿಗೆ ತಗೊಂಬಂದು ನಾನು ಹೇಳಿದೆ, ಇದೇ ಅಲ್ಲಪ್ಪ ನೆಕ್ಸ್ಟ್ ಇಯರ್ ಬೇಕಾದ್ರೆ ಎಂಟೈರ್ ಸ್ಟೇಡಿಯಂ ಆ ಕಡೆ ಇನ್ನು ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಲಿ, ಇವತ್ತು ಮುಳಬಾಗಿಲಲ್ಲಿ ಸ್ವಿಮ್ಮಿಂಗ್ ಪೂಲ್ ನೋಡಿಲ್ಲ, ಸ್ವಿಮ್ಮಿಂಗ್ ಪೂಲ್ ಇರ್ತದೆ, ಶಟಲ್ ಕಾಕ್ ಇರ್ತದೆ, ಅದು ಮತ್ತೆ ಇದರಲ್ಲಿ ಬ್ಯಾಂಗ್ಳೂರ್ ಲೆವೆಲ್ ಅಲ್ಲಿ ಬಾಸ್ಕೆಟ್ ಬಾಲ್ ಇರ್ತದೆ, ಎಲ್ಲ ಆ ಕಡೆ ಈ ಕಡೆ ಎಲ್ಲ. ಅದೇ ರೀತಿಯಲ್ಲಿ ನಮ್ಮ ಬಿಜೆಪಿ ಮುಳಬಾಗಿಲು ತಾಲೂಕು ಜನರಲ್ ಸೆಕ್ರೆಟರಿ ಸೋಮಶೇಖರ್ ಅವರು ಬಂದ್ರು ಲೇಟ್ ಆಗಿ. ಅದೇ ರೀತಿಯಲ್ಲಿ ನಮ್ಮ ಕೋಲಾರಿಂದ ಕರಾಟೆ, ಈಗಿನ ಹೆಣ್ಣು ಮಕ್ಕಳಿಗೆ ಕರಾಟೆ ಬಹಳ ಅವಶ್ಯ ಇದೆ, ಅದನ್ನ ನಮ್ಮ ಟೀಚರ್ ಆದ ಶ್ರೀನಿವಾಸ್ ಅವರು ಕೋಲಾರಿಂದ ಬಂದಿದ್ದಾರೆ. ಬಂಧುಗಳೇ, ನಾನು ನಮ್ಮ ಮೊನ್ನೆ ಟೀಚರ್ಸ್ ಮೀಟಿಂಗ್ ಅಲ್ಲಿ ನಮ್ಮ ಟೀಚರ್ಸ್ ಮೀಟಿಂಗ್ ಮತ್ತೆ ಪೇರೆಂಟ್ಸ್ ಕರೆದಾಗ, ಏನ್ರಿ ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಬಸ್ ಹತ್ಕೊಂಡು ಹೋಗ್ತಾರೆ, ಅಲ್ಲಿ ಬ್ಯಾಗ್ ಬಿಸಾಕ್ತಾರೆ, ಬೆಳಗ್ಗೆ ಅದೇ ಬ್ಯಾಗ್ ಎತ್ಕೊಂತಾರೆ ಬರ್ತಾರೆ, ಮತ್ತೆ ಇನ್ ಯಾವಾಗ ಇವ್ರು ಆಟ ಆಡೋದು? ನಾವೆಲ್ಲ ಸ್ಕೂಲ್ ಡೇಸ್ ಅಲ್ಲಿ ಕೋಲಾರಲ್ಲಿ ಓದಿದ್ ನಾವು.
ನಾವು minimum two hours, three hours Sunday ಸಿಕ್ಕರೆ ಸಾಕು ನಮ್ಗೆ, ಕ್ರಿಕೆಟ್ ಆಗ್ಲಿ ಇನ್ನೊಂದಾಗ್ಲಿ ಆಟ ಆಡ್ತಾ ಇದ್ವಿ. ಈಗಿನ ಮಕ್ಕಳಿಗೆ ಸ್ಪೋರ್ಟ್ಸ್ ಅನ್ನೋದೇ ಮರ್ತೋಗಿದೆ, ವ್ಯಾಯಾಮ ಅನ್ನೋದೇ ವ್ಯಾಯಾಮ ಅನ್ನೋದೇ ಮರ್ತೋಗಿದೆ. ಇದಕ್ಕೋಸ್ಕರ ನಾನು ಹೇಳಿದೆ ಪೇರೆಂಟ್ಸ್ಗೆ, ಕನಿಷ್ಠ ಒಂದೂವರೆ ಗಂಟೆ ಲೇಟಾಗಿ ಕಳಿಸ್ತೀವಿ ಇಲ್ಲಿ ಮಕ್ಕಳನ್ನ. ಇಲ್ಲಿ ಇಲ್ಲಿ ಆಟ ಆಡ್ಬೇಕು ಒಂದೂವರೆ ಗಂಟೆ ಆಟ ಆಡಿ ಆಮೇಲೆ ಬರ್ತಾರೆ ಇದಕ್ಕೆ ಮನೆಗಳಿಗೆ ಅಂತ. ಯಾಕೆಂದ್ರೆ ಯಾರ ಪ್ರತಿಭೆ ಪಿ ವಿ ಸಿಂಧು ಆಗ್ತಾಳೋ, ಶಟ್ಲ್ ಶಟ್ಲಲ್ಲಿ ಇವತ್ತು ಪಿ ವಿ ಸಿಂಧು ಒಬ್ಬ ಬಡವ ಬಡವ ಅವರ ಒಬ್ಬ ಮಗಳು ಮೇರಿ ಕೋಮು, ಪಾಪ ಏನು ಊಟಕ್ಕೆ ಇಲ್ದಿರ ಆ ಮೇರಿ ಕೋಮು ಒಂದು ಬಾಕ್ಸಿಂಗ್ ಅಲ್ಲಿ ಇದಾದ್ರು. ಇದೇ ರೀತಿಯಲ್ಲಿ ನೋಡಿದಾಗ ಪ್ರತಿಯೊಂದು ಪ್ರತಿಭೆನೂ ಉಟ್ಕೊಂಡಿರೋದೇ ಹೆಚ್ಚಾಗಿ ಹಳ್ಳಿಗಳಿಂದ ಬಂಧುಗಳೇ. ಆದ್ರಿಂದ ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಇದೆ. ಆದ್ರಿಂದ ನಮ್ಮಲ್ಲಿ ಪ್ರತಿಭೆಗೆ ಏನು ಕಮ್ಮಿ ಇಲ್ಲ. ಆದ್ರೆ ಅವರಿಗೆ ಅನುಕೂಲಗಳಿಲ್ದಿರ ನಮ್ಮ ಇನ್ನೂ ತಾಲೂಕುಗಳಲ್ಲಿ ಇನ್ನೂ ನಮ್ಗೆ ಇನ್ನೂ ನಾವು ಸ್ಪೋರ್ಟ್ಸ್ ಸುಮಾರು ಸ್ಪೋರ್ಟ್ಸ್ ನಮ್ಗೆ ಇನ್ನೂ ಮುಟ್ಟೇ ಇಲ್ಲ. ಅದನ್ನ ನಾವು ಮಾಡಿ ತೋರಿಸ್ತೀವಿ. ಅದನ್ನ ನೋಡಿದ ಮೇಲೆ ಉಳಿದ ಶಾಲೆಗಳವರು, ನಮ್ಮ ತಾಲೂಕು ಮಟ್ಟದ ಬಿ ಅವರು, ಮುಂದಿನ ಬಿ ಬಿ ಅವರಾಗ್ಲಿ ಇವರೇ ಇರ್ತಾ ಇದ್ರೆ ಇನ್ನೇ ನಾನು ಒಂದ್ ವರ್ಷ ಅವ್ರಿಗೆ ಹೇಳ್ತಾ ಇದ್ದೀನಿ, ಇನ್ನೂ ಜೋರಾಗಿ ಮಾಡಿ ಎಂಟೈರ್ ತಾಲೂಕುದು. ಯಾಕಂದ್ರೆ ಇದನ್ನ ಒಂದು ಪಾಠ ಕಲಿಬೇಕು ಎಲ್ಲಾ ಶಾಲೆಗಳವರು ಸರ್ಕಾರಿ ಶಾಲೆಯಿಂದ. ಯಾಕಂದ್ರೆ ಗ್ರೌಂಡ್ ಇರಲೇಬೇಕು, ಗ್ರೌಂಡ್ ಇಲ್ದಿರ ಇರೋ ಶಾಲೆ ಶಾಲೆನೇ ಇಲ್ಲ. ಆದ್ರಿಂದ ಬಂಧುಗಳೇ, ಇದು ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂತ ಫಸ್ಟ್ ಕೆಲವೇ ಸ್ಕೂಲ್ಗಳಲ್ಲಿ ಎರಡು ಮೂರು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇತ್ತು. ಆದ್ರಿಂದ ಬರೀ ಕನ್ನಡದಲ್ಲಿ ಮಾತಾಡಿದ್ರೆ ಏನು ಬೇಜಾರು ಬೀಳ್ತಾರೆ. Every successful person has a painful story, every painful story has a successful ending. Accept the pain and get ready for the success ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಇವತ್ತು ಪಾರ್ಟಿಸಿಪೇಟ್ಸ್ಗೆ get ready for the success. So pain ಇದ್ದೇ ಇರ್ತದೆ ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ. ಆದ್ರಿಂದ ಮುಂದಿನ ಒಂದು ನಮ್ಗೆ ನೀವು ಅವರು ಇದೇ ಜಾಗದಲ್ಲಿ ನಮಗೆ ಅತ್ಯಂತವಾಗಿ ಎಲ್ಲಾ ರೀತಿಯಲ್ಲಿ ಎಷ್ಟೇ ಜನ ಬರಲಿ ಅವ್ರಿಗೆ ಅಕಾಮಿಡೇಷನ್ ಬೇಕಾ, ಏನೇನು ಫೆಸಿಲಿಟೀಸ್ ಬೇಕಾ, ಅದು ಎಷ್ಟೇ ಇದಾದ್ರೂ ನಾವು ಬರ್ಸಕ್ಕೆ ರೆಡಿ ಇದ್ದೀವಿ. ನೀವೆಲ್ಲಾ ರೀತಿಯಲ್ಲಿ ಟೊಮೆಟೋಸ್ ಬೇಕಾ, ಟೀಚರ್ಗಳಿಗೆ ಏನ್ ಬೇಕು, ಪಿ ಟಿ ಮಾಸ್ಟರ್ಗಳು ಏನ್ ಬೇಕು, ಯಾರ್ಯಾರು ಬರ್ತಾರೋ ಬರ್ಲಿ. ನಮ್ಮ ಎಂಟೈರ್ ಇದರಲ್ಲಿ ನಾವಿಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡೋಣ. ಒಂದು ತಾಲೂಕು ಲೆವೆಲ್ ಮಟ್ಟದಲ್ಲಿ ಫಸ್ಟ್ ಮಾಡಿ ಆಮೇಲೆ ಕೋಲಾರ್ಗೆ ಹುಡ್ಕೊಂಡ್ ಬರ್ಬೇಕು. ಕೋಲಾರದ ಎಲ್ಲ ಪ್ರಮುಖರು ಬಂಧುಗಳ ಇವತ್ತು ಮಾತಾಡೋಕ್ಕೆಲ್ಲ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ಮಾಸ್ಟರ್ಗಳಿಗೆ, ನಮ್ಮ ಶಂಕರಪ್ಪನವ್ರಿಗೆ ಎಲ್ಲಾರ್ಗು ವಂದಿಸ್ತಾ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮುಂದಿನ ಪೀಳಿಗೆ ಸ್ಪೋರ್ಟ್ಸ್ ಮೇಲೆ ಬಹಳ ಡಿಪೆಂಡ್ ಆಗಿರ್ಬೇಕು. ಯಾಕಂದ್ರೆ ಸ್ಪೋರ್ಟ್ಸ್ ಆಡಿದ್ರೆ ನಿಮಗೆ ಮೈಂಡ್ ಫ್ರೆಶ್ ಆಗುತ್ತೆ. ಹೋಗಿ ಎಜುಕೇಶನ್ ಅಲ್ಲಿ ಕೂತ್ಕೊಂಡ್ರೆ ಆ ಎಜುಕೇಶನ್ ವಿದ್ಯಾಭ್ಯಾಸ ಒಳಕ್ ಹೋಗುತ್ತೆ. ನಿಮ್ಮ ಫಿಸಿಕಲ್ ಆಕ್ಟಿವಿಟೀಸು, ಮೈಂಡ್ ಎಲ್ಲ ಸರಿ ಹೋಗಿ ಸೆಟ್ ಆಗದಿದ್ರೆ ನೀವು ಏನು ಓದ್ರು ಅಷ್ಟು ಆಗಿದೋಗಲ್ಲ. ಯಾಕಂದ್ರೆ ಮೊದಲು ಯಾಕಂದ್ರೆ ಯೋಗ ಆಗ್ಲಿ, ಮೆಡಿಟೇಷನ್ ಆಗ್ಲಿ, ಜಿಮ್ಮು ಇಲ್ಲ ಸ್ವಿಮ್ಮು ಎಲ್ಲರ ಒಂದು ಇಲ್ಲ ಅಂದ್ರೆ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸನೂ ಸರಿಯಾಗಿ ಅಂಟಲ್ಲ. ಆದ್ರಿಂದ ವ್ಯಾಯಾಮ ಇರಲೇಬೇಕು. ದಯವಿಟ್ಟು ಎಲ್ಲರೂ ಅದನ್ನ ಅಳವಡಿಸ್ಕೋಬೇಕು ಅಂತ ಮತ್ತೆ ಮತ್ತೆ ಹೇಳ್ತಾ ಈ ದಿನ ಬಂದಿರೋ ಎಲ್ಲರಿಗೂ ಮತ್ತೆ ಸ್ವಾಗತ ಕೊಡ್ತೇನೆ ಬಂಧುಗಳು.